ಕೃಷಿಯಲ್ಲಿ ದೀರ್ಘಾವಧಿ ಬೆಳೆಗಳ ಜೊತೆಗೆ ರೈತರು ಅಲ್ಪಾವಧಿ ಬೆಳೆಗಳನ್ನು ಬೆಳೆದುಕೊಂಡಲ್ಲಿ ದೈನಂದಿನ ಆದಾಯಕ್ಕೆ ದಾರಿಯಾಗುತ್ತದೆ. ಅಥಣಿ ತಾಲೂಕು ಶೇಗುಣಸಿ ಗ್ರಾಮದ ರೈತ ಸುರೇಶ್ ಚನ್ನಬಸವ ಶಿರೋಳ್ ಅವರು ಬದನೆ ಮತ್ತು ಸೌತೆಕಾಯಿ ಕೃಷಿಯ ಮಿಶ್ರ ಬೆಳೆ ಪದ್ಧತಿಯಲ್ಲಿ ಬೆಳೆದು ಯಶಸ್ಸನ್ನ ಕಂಡಿದ್ದಾರೆ. ಬದನೆ ಮತ್ತು ಸೌತೆಕಾಯಿ ಕೃಷಿಯ ಅನುಭವವನ್ನ ನಮ್ಮೊಂದಿಗೆ ಹಂಚಿಕೊಂಡಿದ್ದಾರೆ.
ನಮ್ದು ಇರೋದು 1 ಎಕರೆ ಜಮೀನು. ಆ ಜಮೀನಲ್ಲಿ 1 ಎಕರೆ ಬದ್ನಿ ಗಿಡನ ಮಾಡಿದ್ವಿ. ಅದರಲ್ಲಿ ಇತರೆ ಮತ್ತು ಸೌತೆ ಬೆಳೆ ಪ್ಲಾಟನ್ನು ಮಾಡಿದ್ದೇವೆ. ಹೀಗಾಗಿ ನಾವು ಮೊದಲೇ ದಗದ ಮಾಡಿ ಕತ್ತ ಪತ್ತ ಕಡ್ದು ಇಂಥ ಇವಾಗ ಮಲ್ಚಿಂಗ್ ವ್ಯವಸ್ಥೆ, ಇದನ್ನು ಮಲ್ಚಿಂಗ್ ಇಲ್ದೇ ಡ್ರಿಪ್ ವ್ಯವಸ್ಥೆ ಹೋಗೋದು ಬದ್ನೆ ಗಿಡನ ಹಚ್ಚಿದ್ವಿ. ಅದು 15 ನಂಬರ್ 50 ನಂಬರ್ ಅಂತ ಜವಾರಿ ಬದ್ನೆ ಗಿಡ. ಇಂಥ ಸೌತೆಯ ನೇತ್ರ 007 ಅಂತ ಸೌತೆ ಹಾಕಿದ್ದೀವಿ. ಈಗ ಮೊದಲು ಈಗ ನಾವು ಬದ್ನೆ ಗಿಡನ ನಾಟಿ ಮಾಡಿ ಇಂಥ ಹಚ್ಚಿ ಒಂದು 4-5 ದಿನಕ್ಕೆ ನಾವು ಇತರಲ್ಲೇ ಔಷಧಿ ಹಾಕಿದ್ವಿ. ಹಾಕಿ ಒಂದು 7 ದಿನ ಬೆಳವಣಿಗೆ ಬಂದ ಮೇಲತ್ತ ಅವಕ್ಕೂ ಹರಿಗಡ್ದು ತಿಪ್ಪಿ ಕಥ ಅಂತ ಬಡ್ಡಿ ಬಡ್ಡಿಗೆ ಒಂದು ಗಿಡಕ್ಕೆ ಒಂದು ಅರ್ಧ ಬುಟ್ಟಿ ಅಂತ ಕುತ್ತಿ ತಿಪ್ಪಿ ಕಥಾವನ್ನು ಹಾಕಿ ಅವಕ್ಕೂ ಮುಚ್ಚಿ ನೀರು ಬಿಟ್ಟ ಮೇಲೆ.
ಸುರೇಶ್ ಅವರು ಸಾವಯವ ಕೃಷಿಗೆ ಹೆಚ್ಚು ಒತ್ತನ್ನ ನೀಡಿದ್ದಾರೆ. ಹಾಗಾಗಿ ಬದನೆ ಬೆಳೆಗೆ ಯಾವುದೇ ಕೀಟ ಹಾಗೂ ರೋಗಗಳ ಹಾವಳಿ ಇರುವುದಿಲ್ಲ. ಆದಾಗ್ಯೂ ಕಾಲಕಾಲಕ್ಕೆ ಪರಿಸರ ಸ್ನೇಹಿ ಸಸ್ಯ ಸಂರಕ್ಷಣಾ ಕ್ರಮಗಳನ್ನು ಕೈಗೊಂಡು ಇವರು ರೋಗ ಕೀಟಗಳ ಹತೋಟಿಯನ್ನ ಮುಂಜಾಗೃತವಾಗಿ ಮಾಡುತ್ತಿದ್ದಾರೆ.
ಬದ್ನೆ ಗಿಡ ಹಚ್ಬೇಕಂತ ಮಾಡೋಕ್ಕಿಂತ ಮುಂಚಿತವಾಗಿ ನಾವು ಕಬ್ಬಿತ್ತು. ಕಬ್ಬು ಅದು ಒಂದು ವರ್ಷನಲ್ಲಿ 1.5 ಲಕ್ಷ ಉತ್ಪನ್ನ ಬಂತು. 50,000 ರಿಂದ 70,000 ರೂಪಾಯಿ ಖರ್ಚು ಆಗ್ತಾಯಿತ್ತು. ನಮ್ಗೆ ಉಳಿತಾ ಇರೋದು 70,000 ರೂಪಾಯಿ ಅಟ್ಟ ಉಳಿತಾ ಇತ್ತು. ಹೀಗಾಗಿ ನಮ್ಮ ಸಾಕಷ್ಟು ದೇನೆಗಳಾಗ್ತಾಯಿತ್ತು, ಬರ್ಬರ್ತಾ ಜಾಸ್ತಿ ದೇನೆ ಆಗ್ತಾಯಿತ್ತು. ಹೀಗೆ ಆಗಿ ಕಾಯಿಪಲ್ಯ ಮಾಡ್ಬೇಕಂತ ಬದನೆ ಗಿಡ ಹಚ್ಬೇಕಂತ ಮಾಡಿದ್ವಿ. ಮಾಡಿದ ಮೇಲತ್ತ ಇವಾಗ ನಾವು ಬದನೆ ಗಿಡ ಮಾಡೋಕ್ಕಿಂತ ಮುಂಚೆ ಎಲ್ಲ ದಗದ ಗಿಡದಿಂದ ಸಾಲ ದಗದ ಗಳೆ ಹೊಡೆದು ಕಥ ಕಡಿದು ಮತ್ತು 7 ಫುಟ್ ಸಾಲು ಕೊರ್ದಿವಿ ನಾವು. 7 ಫುಟ್ ಸಾಲು ಕೊರೆದು ಗಿಡದಿಂದ ಗಿಡಕ್ಕೆ 4 ಫುಟ್ ಸಾಲು ಅಂತ ಬದನೆ ಗಿಡ ಹಚ್ಚಿದ್ವಿ. ಅದರಲ್ಲಿ ಮಿಶ್ರ ಬೆಳೆ ಅಂತ ಸೌಂತೆ ಬೆಳೆನ ಹಾಕಿದ್ದೀವಿ. ಸೌಂತೆ ಬೆಳೆನ ಹಾಕಿದ್ವಿ. ಈಗ 1 ಎಕರೆಯಲ್ಲಿ ಒಂದು 30ರಿಂದ 40 ಟ್ರೇ ಅಂತ ಬದನೆ ಗಿಡ ಬದನೆಕಾಯಿ ಹೊಣ್ತದೆ. ಒಂದು ಟ್ರೇಗೆ ಈಗ ಮಿನಿಮಮ್ ರೇಟ್ ಈಗಿನ ರೇಟ್ ಪ್ರಕಾರ ಅಂದ್ರೆ 300ರಿಂದ 400 ರೂಪಾಯಿ ಟ್ರೇ ಇದೆ. ನಾವು ಈಗ ಬದನೆಕಾಯಿ ಹೊಂಡೋದು ಒಂದು 7ರಿಂದ 8 ತಿಂಗಳ ಬೆಳೆ ಇದು ಬದನೆ ಪ್ಲಾಟ್ ಬರ್ತದೆ. ಹಾಗಾಗಿ ಒಂದು ಕ್ಯಾಲ್ಕುಲೇಟ್ ತೆಗೆದ್ರೂ ನಮ್ಮ ಮಿನಿಮಮ್ 1 ಎಕರೆಗೆ 4ರಿಂದ 5 ಲಕ್ಷ ರೂಪಾಯಿ ಆದಾಯ ಬರ್ತದೆ. ಮತ್ತು ಅದರೊಳಗಡೆ ಇದು ಖರ್ಚು ಅಂತ ಮಿಶ್ರ ಬೆಳೆ ಸೌತೆ ಇದರ ಈಗ ಮಾಡಿರ್ತಕ್ಕಂಥ ಖರ್ಚು ಅಂದ್ರೆ ಡ್ರಿಪ್ ವ್ಯವಸ್ಥೆ ಇಂಥ ಇದು ತರುವುದು, ಬದನೆ ತರೋದು ಎಲ್ಲ ಖರ್ಚು ಅಂದ್ರೆ ಮಿಶ್ರ ಬೆಳೆ ಎಲ್ಲ ಜಕ್ಕೊಂಡು ಹೋಗ್ತಾ ಇದೆ ನಮ್ಮನ್ನು. ಅಂದ್ರೆ ಈಗ ಮಿಶ್ರ ಬೆಳೆ ಅಂದ್ರೆ ಸೌಂತೆ ಹಾಕಿದ್ವಿ. ಸೌಂತೆ ಅಂದ್ರೆ ಈಗ ಅದು ಇಲ್ಲಂದ್ರೆ 700 ರೂಪಾಯಿ ಟ್ರೇ ಇದ್ರೆ ನಮ್ಮ ಸೌಂತೆ ಪ್ಲಾಟ್ ಈಗ ಬಂದ್ಬಿಟ್ಟು ಒಂದು ಡೈಲಿ ಒಂದು 10 ಟ್ರೇ ಅಂತ ಮಾರ್ಕೆಟಿಂಗ್ ಹೋಗ್ತದೆ. ಮಾರ್ಕೆಟಿಗೆ ಹೋಗಿ 700 ಟ್ರೇ ಅಂದ್ರೆ ಈಗ 7,000 ರೂಪಾಯಿ ಆಗ್ತದೆ ನಮ್ಮದು ಈಗ. ಇಲ್ಲಾಂದ್ರೆ ಒಂದೇ ತಿಂಗಳು ಅಂದ್ರೆ ಒಂದು 7,000ದಂಗೆ ಅಂದ್ರೆ ಒಂದು 1,20,000 ರೂಪಾಯಿದು ಆಗ್ಬೋದು ಸೌಂತೆ ಅಷ್ಟೇ ಒಂದು ಎಕರೆದಲ್ಲಿ.
ಇವರು ಜೀವಾಮೃತವನ್ನ ತಯಾರಿಸಿಕೊಂಡು ಬದನೆ ಹಾಗೂ ಸೌತೆಕಾಯಿ ಬೆಳೆಗೆ ಒದಗಿಸುತ್ತಾ ಗುಣಮಟ್ಟದ ಬದನೆ ಮತ್ತು ಸೌತೆಕಾಯಿಯನ್ನ ಪಡೆಯುತ್ತಿದ್ದಾರೆ.
ಇವು ನಮ್ಮದು ಜವಾರಿ ಅಂತ 50 ನಂಬರ್ ಬದನೆ ಗಿಡ ಇವು. ನಾವು ಇದನ್ನ ಹೇಳ್ಬೇಕಂದ್ರೆ ಸಾವಯವ ಆರ್ಗ್ಯಾನಿಕ್ ಅಂತ ಮಾಡ್ತಾ ಇದೀವಿ ಇದನ್ನ. ಆರ್ಗ್ಯಾನಿಕ್ ಅಂದರೆ ಈಗ ಗೋಪು ಉಪ ಅಂದ್ರೆ ಬಡ್ಡಿಗೆ ಬಿಡೋದು, ಜೀವಾಮೃತನೂ ಮಾಡ್ತೀವಿ. ಜೀವಾಮೃತ ಮಾಡಿ ಬಡ್ಡಿಗೆ ಬಿಡೋದ್ರಿಂದ ಗಿಡವನ್ನು ಬೆಳವಣಿಗೆ ಜಾಸ್ತಿ ಆಗ್ತದೆ. ಮತ್ತು ಕಾಯಿ ಜವಾರಿ ಕಾಯಿ ಮೊದಲೇ ಟೇಸ್ಟು ಅಂಥದ್ರಲ್ಲಿ ಆರ್ಗ್ಯಾನಿಕ್ ಮಾಡೋದ್ರಿಂದ ರುಚಿಯಾಗಿ ಕಾಯಿ ಇನ್ನೂ ಜಾಸ್ತಿ ರುಚಿ ಆಗುತ್ತದೆ. ಮತ್ತು ಹೀಗಾಗಿ ಮಾರ್ಕೆಟಲ್ಲಿ ನಮಗೂ ಇದನ್ನ ಜವಾರಿ ಕಾಯಿ ಅಂತ ನೋಡಿದರೆ ಆರ್ಗ್ಯಾನಿಕ್ ಅಂದರೆ ಈಗ ಅದ ಇತರೆ ಕಾಯಿಗಿಂತ ಇದು 100ರಿಂದ 150 ಒಳಗೆ ಜಾಸ್ತಿ ರೇಟನ್ನು ನಮಗೆ ಕೊಡ್ತಾ ಇದೆ ಲಾಭ. ಮತ್ತು ಈಗ ಹೇಳ್ಬೇಕಂದ್ರೆ ನಾವು ಈಗ ಮತ್ತೆ ಇವು ಡ್ರಾಪ್ಗಳು ಹಾಕಿದ್ದೀವಿ ಒಳಗೆ ಒಳಗೆ. ಇವು ನಮ್ಮ ಕೀಟನಾಶಕ ಔಷಧಿಯನ್ನು ಸಿಂಪಡಣೆಯನ್ನು ಜರ ಕಮ್ಮಿ ಮಾಡ್ತಾವೆ ಇವು. ನಮ್ಮ ಹುಳುಗಳು ಸಣ್ಣ ಚಿನ್ನ ಪುಟ್ಟ ಪುಟ್ಟ ಹುಳುಗಳನ್ನ ಹಿಡ್ಕೊಂಡು ಡ್ರಾಪ್ಗಳೆಲ್ಲ ಒಂದು ಡೋಸಾಗಿ 2 ಡೋಸ್ ಔಷಧಿನ ನಮಗೆ ಕಮ್ಮಿ ಪ್ರಮಾಣದಲ್ಲಿ ಹೊಡೆಯೋದಕ್ಕೆ ಕಮ್ಮಿ ಆಗುತ್ತದೆ. ಮತ್ತು STP ಮುಖಾಂತರ ನಾವು ಡ್ರಿಪ್ಗೆ ಔಷಧಿಯನ್ನು ಡೈರೆಕ್ಟ್ ಒಂದೇ ಲೈನ್ಲಿಂದ ಎಲ್ಲ ಕಡೆ ವ್ಯವಸ್ಥಾನ ಮಾಡಿದ್ವಿ. ಅಂದರೆ ಒಬ್ಬರ ಮೇಲೆ ಒಂದು STP ಮೇಲೆ ಒಬ್ಬರ ಮೇಲೇ ಇದು ಎಲ್ಲ ಟರ್ನ್ ಓವರ್ ಆಗಬೇಕು. ಔಷಧಿ ಹೊಡಿಬೇಕಂದ್ರೆ ಡ್ರಿಪ್ಗೆ ಔಷಧಿ ಬಿಡ್ಬೇಕಂದ್ರೆ ಈಗ ಮೊದಲಾದ್ರೂ ಪಂಪ್ಲೇ ಮಾಡ್ತಿದ್ರು. ಅದು ಒಂದು ತಾಸು ಮಿನಿಮಮ್ ಒಂದು ತಾಸು ಒಂದು ಎಕರೆಗೆ ಒಂದು ಬಿಡ್ಬೇಕಂದ್ರೆ 4 ಕಟ್ಟೆ ಇದಾವೆ. 4 ಕಟ್ಟಿಗೆ ಅಂದ್ರೆ ಒಂದು ತಾಸು 1.5 ತಾಸು ಹೋಗಿತ್ತು. ಈಗ ಇಲ್ಲ, STP ಮುಖಾಂತರ ಬಿಡೋದ್ರಿಂದ ನಮಗೀಗ ಒಂದು ಅರ್ಧ ತಾಸಿನಲ್ಲಿ ಒಂದು ಎಕರೆ ಎಲ್ಲ ಬಿಡೋದಾಗ್ತದೆ. ಔಷಧಿನೂ ಸುಖ ಅರ್ಧ ತಾಸಿನಲ್ಲಿ STP ಹೊಡೆದ್ರಿಂದ ಅರ್ಧ ತಾಸಿನಲ್ಲಿ ಎಲ್ಲ ಕ್ಲೋರ ಏನು.